ಭೀಮಗಡ ಅಭಯಾರಣ್ಯದ ಇಡೀ ಗ್ರಾಮವೇ ನಾಡಿಗೆ ಶಿಫ್ಟ್. ತಳೇವಾಡಿ ಗ್ರಾಮದ 27 ಕುಟುಂಬಗಳನ್ನು ಶಿಫ್ಟ್ ಮಾಡಿದ ಸರ್ಕಾರ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ತಳೇವಾಡಿ ಗ್ರಾಮ ಹೆಮ್ಮಡಗ ಪ್ರಕೃತಿ ಶಿಬಿರದಲ್ಲಿ ಫಲಾನುಭವಿಗಳಿಗೆ ಸಚಿವರಿಂದ ಚೆಕ್ ವಿತರಣೆ. ಅರಣ್ಯ ಸಚಿವ ಈಶ್ವರ ಖಂಡ್ರೆ, ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿಯಿಂದ ಚೆಕ್ ವಿತರಣೆ. ಭೀಮಗಡ ವನ್ಯಜೀವಿ ವಲಯದಲ್ಲಿ ಬರೋ ಕಾಡಂಚಿನ 13 ಗ್ರಾಮಗಳು. ಮೊದಲ ಹಂತದಲ್ಲಿ ತಳೇವಾಡಿ ಗ್ರಾಮಸ್ಥರು ಶಿಫ್ಟ್. ಸ್ವ ಇಚ್ಛಾ ಪುನರ್ವಸತಿ ಯೋಜನೆಯಡಿ ಗ್ರಾಮಸ್ಥರ ಸ್ಥಳಾಂತರ. ಹುಲಿ, ಚಿರತೆ ಸೇರಿದಂತೆ ಅಳಿವಿನಂಚಿನಲ್ಲಿ ಇರುವ ವನ್ಯಜೀವಿ, ಸಸ್ಯ ಸಂಪತ್ತು ಹೊಂದಿರೋ ಭೀಮಗಡ ಅಭಯಾರಣ್ಯ. ತಳೇವಾಡಿ ಗ್ರಾಮದ 27 ಕುಟುಂಬದ ಪ್ರತಿಯೊಬ್ಬ ಸದಸ್ಯನಿಗೆ ತಲಾ 15 ಲಕ್ಷ ಪರಿಹಾರ. ಮೊದಲ ಹಂತವಾಗಿ 10 ಲಕ್ಷ ರೂಪಾಯಿ ಚೆಕ್ ವಿತರಣೆ. ತಳೇವಾಡಿ ಗ್ರಾಮಸ್ಥರ ಸ್ಥಳಾಂತರಕ್ಕೆ 5 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದ ಸಚಿವ ಖಂಡ್ರೆ. ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮನವಿ ಮೇರೆಗೆ ಅನುದಾನ ಬಿಡುಗಡೆ. ಮಳೆಗಾಲದಲ್ಲಿ 3 ತಿಂಗಳ ಸಂಪರ್ಕ ಕಟ್ ಆಗುತ್ತಿದ್ದ ಕಾಡಂಚಿನ ಗ್ರಾಮಗಳು. ಕಳೆದ ವರ್ಷ ಮಳೆಗಾಲದಲ್ಲಿ ಕೃಷ್ಣಾಪುರದ ಗರ್ಭಿಣಿ ಸಾವನ್ನಪ್ಪಿದ್ದಳು.
ಇದು ಫಸ್ಟ್
ಇದನ್ನು ಗಂಭೀರವಾಗಿ ಪರಿಗಣಿಸಿದ ಸರ್ಕಾರದಿಂದ ಕಾಡಂಚಿನ ಗ್ರಾಮಗಳ ಶಿಫ್ಟ್ ಪ್ರಕ್ರಿಯೆ.
ಬಹುಶಃ ಕರ್ನಾಟಕದಲ್ಲಿ ಇರ್ಬೋದು ಇದು. ನಮ್ಮ ಜಿಲ್ಲೆಯಲ್ಲಿ ಅಂತ ಫಸ್ಟ್ ಮಾಡ್ತಾಯಿದ್ವಿ. ಇದಾದ ಮೇಲೆ ಇನ್ನೂ 14ರಿಂದ 15 ಹಳ್ಳಿ ಇದೆ ರೀ ಮಾದರಿಯಲ್ಲಿ ಇದೆ. ಸೊ ನೋಡೋಣ, ಮಂತ್ರಿಗಳು ಬರಲಿ ಮತ್ತು ಬೇರೆ ಬೇರೆ ಇನ್ನೂ ಅಹವಾಲು ಕೊಡಲಿಕ್ಕೆ ಜನ ಬಂದಿದ್ದಾರೆ ಬೇರೆ ಬೇರೆ ರೀತಿಯಿಂದ.
ಸರ್, ಮುಖ್ಯವಾಹಿನಿ ಬರಕ್
ಸೊ ಅವ್ರು ಏನು ಅವ್ರ ಸಮಸ್ಯೆ ಇದೆ, ಸೊ ಅದನ್ನು ಪರಿಹಾರ ಮಾಡಲಿಕ್ಕೆ ಸರ್ಕಾರ ಪ್ರಯತ್ನ ಮಾಡಿ
ಸರ್, ಮುಖ್ಯವಾಹಿನಿ ಬರಕ್ಕೆ ಇದು ಅನುಕೂಲ ಆಗುತ್ತೆ.
ಖಂಡಿತವಾಗಿ. ಯಾಕಪ್ಪ ಅವರು ನೂರಾರು ವರ್ಷಗಳಿಂದ ಅಲ್ಲಿ ಯಾವುದೇ ಸೌಲಭ್ಯಗಳಿಲ್ಲದೆ ವಂಚಿತರಾಗಿದ್ದಾರೆ. ಮತ್ತು ಅಲ್ಲಿ ಸರ್ಕಾರ ಕೂಡ ಅದು ವೈಲ್ಡ್ ಲೈಫ್ ಇರೋದ್ರಿಂದ ಹೆಚ್ಚಿಗೆ ಏನು ಮಾಡಲಿಕ್ಕೆ ಅಸಾಧ್ಯ. ಸೊ ಈಗ ಸರ್ಕಾರ ಬಾಂಧವ್ಯಗಳ ಹಿಂದೆ ಒಂದು ಕಾನೂನು ರೂಪಿಸಿತು, ಅದನ್ನು ಜಾರಿ ಮಾಡಲಿಕ್ಕೆ ಆಗಿಲ್ಲ. ಈಗ ಸನ್ಮಾನ್ಯ ಅರಣ್ಯ ಸಚಿವರು ಒಂದು ಹೊಸ ಪ್ರಯೋಗ ಮಾಡಿದ್ದಾರೆ, ಯಶಸ್ವಿ ಆದರೆ ಒಳ್ಳೆಯದಾಗುತ್ತೆ.
ಸರ್, ಈಗ ಕಾರವಾರದಲ್ಲಿ ತಾವು ಒಂದು ಬ್ರಿಡ್ಜ್ ಕಟ್ಟಿದಿರಿ ಸರ್, ಅಂದ್ರೆ ಮಕ್ಕಳಿಗೆ ಸ್ಕೂಲಿಗೆ ಹೋಗೋಕೆ. ಆ ಥರ ಖಾನಾಪುರದಲ್ಲಿ ಏನಾದ್ರು ಅಂದ್ರೆ?
ಇದೆ, ಇಲ್ಲಿ ಕೊಟ್ಟಿದ್ದೀವಿ, ಆದರೆ ಫಾರೆಸ್ಟ್ ಸಮಸ್ಯೆಯಿಂದ ಕೆಲವು ಉಳಿದಿದೆ, ಕೆಲವು ಕಡೆ ಕಟ್ಟಿದ್ದಾರೆ. ಯಾಕೆ ನಾವು ಅದಕ್ಕೆ ಫಸ್ಟ್ ಪ್ರಿಯಾರಿಟಿ ಕೊಟ್ಟಿದ್ದೀವಿ, ಇಲ್ಲಿ ಕೂಡ ಕೊಟ್ಟಿದ್ವಿ. ನೋಡೋಣ, ಅದು ಚರ್ಚೆ ಮಾಡ್ತೀವಿ ಆ ಸಚಿವರ ಜೊತೆ. ಭಾಳಷ್ಟು ಕಡೆ ಫಾರೆಸ್ಟ್ ತಕರಾರಿಂದ ಕೆಲವು ಕಡೆ ಹಾಗೆ ಉಳಿದಿದೆ.
ಅಲ್ಲ ಸರ್, ಶಾಲೆಯಲ್ಲಿ ಮಕ್ಕಳು ಶಾಲೆಗೆ ಹೋಗಲ್ಲ ಸರ್
Sir, last
ಸರ್, ಈಗ ಮತ್ತೆ ಮಳೆಗಾಲ ಕೂಡ ಆರಂಭ
ಮಳೆಗಾಲ ಟೈಮಲ್ಲಿ.
time ಮಳೆಗಾಲ ಟೈಮಲ್ಲಿ ಒಂದು ಮಾತು ಕೊಟ್ಟಿದ್ದಾರೆ ಸರ್, ಅದರಂತೆ ಈಗ ತಳೆವಾಡಿ ಗ್ರಾಮ ಶಿಫ್ಟ್ ಆಗ್ತಾ ಇದೆ.
ಆಗತ್ತೆ ಸರ್ ಈಗ.
ಹಾಂ,
ಈ ಸಲನೂ ಈ ಉಳಿದಂಥ ಗ್ರಾಮಗಳಲ್ಲಿ ಆ ರೀತಿ ಸಮಸ್ಯೆ ಆಗದಂತೆ ಮುಂದೆ
ಅದು ಅವರು ವಿಲ್ಲಿಂಗ್ ಕೊಡ್ಬೇಕಲ್ಲ, ಅವರು ಒಪ್ಪಿದ್ರೆ ಮಾತ್ರ ಶಿಫ್ಟಿಂಗ್. ಫೋರ್ಸೇಬಲಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ. ಅವರಾಗಿ ಮುಂದೆ ಬಂದರೆ ಶಿಫ್ಟಿಂಗ್ ಅವಕಾಶ ಇದೆ.
ಸರ್, ಬಟ್ 10 ಲಕ್ಷ ಕೊಡೋದಕ್ಕಿಂತಲೂ ಅವ್ರಿಗೆ ಏನಾದ್ರು ಜಮೀನು ಪರ್ಯಾಯ ಶಾಶ್ವತವಾಗಿ.
ಶಾಶ್ವತವಾಗಿ ನೆಲೆ ಕಂಡುಕೊಳ್ಳುವ.
ಅದೇ ನೋಡ, ಮಂತ್ರಿಗಳು ಬಂದ್ಮೇಲೆ ಚರ್ಚೆ ಮಾಡೋಣ ನಾವು. ಶಾಸಕರು ಕೂಡ ಹೇಳಿದ್ದಾರೆ, ಬೇರೆಯವ್ರು ಕೂಡ ಹೇಳಿದ್ದಾರೆ, ನಮಗಿನ್ನೂ ಹೆಚ್ಚು ಪರಿಹಾರ ಬೇಕಂತ.
10 ಲಕ್ಷ ಸಾಕಾಗಲ್ಲ ಸರ್. ಅಂದ್ರೆ ಈ ಬೆಳಗಾಂ ಸಿಟಿ ಅಂತಲೂ.
ಈಗ 15 ಕೊಡ್ತಾ ಇದ್ವಿ,
15.
ಅದು ಕೂಡ ಕಷ್ಟ ಅಂತ ಹೇಳ್ತಿದ್ದಾರೆ. ಅವರಿಗೆ ಜಾಗ ಬೇಕಂತೂ ಶಾಸಕರದ್ದು ಸ್ಥಳೀಯ ಮುಖಂಡರು ಡಿಮಾಂಡ್ ಇದ್ದಾರೆ. ಸೊ ನೋಡೋಣ, ಸಚಿವರು ಬಂದಮೇಲೆ ಸವಿಸ್ತಾರವಾಗಿ ಚರ್ಚೆ ಮಾಡ್ತೀವಿ. ಏನು ಇನ್ನು ಹೆಚ್ಚಿಗೆ ಅವಕಾಶ ಇದೆ ಅವ್ರು ಕೊಡಲಿಕ್ಕೆ, ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಇಲ್ಲಿ ಖಾನಾ ಜೋಯಿಡಾ ತಾಲೂಕು ಐತಿ. ಜೋಯಿಡಾ ತಾಲೂಕು ಒಳಗೆಲ್ಲ ರಸ್ತೆ ಗಿಸ್ತೆ ಐತ್ರಿ.
ತಡಿ ಲೋಕಲ್ದವ್ರು ಇರ್ಲಿಕ್ಕೆ.
ಮತ್ತು ಇಲ್ಲಿ ಖಾನಾಪುರ ಸರ್ಕಲ್ ಒಳಗೆ ಮಾಡಕ್ಕೆ ಕೊಡಂಗಿಲ್ಲ, ಯಾಕೆ?
ಅದನ್ನು ಚರ್ಚೆ ಮಾಡೋಣ, ರಸ್ತೆ ಮಾಡೋಣ.
ಇಲ್ಲೇ ಸರ್, ಖಾನಾ ಜೋಯಿಡಾ ಬಾರ್ಡರ್ ಸ್ಟಾರ್ಟ್ ಆಗ್ತೈತಿ.
ಓಕೆ,
ಇಲ್ಲಿ ರಸ್ತಾ ದೊಡ್ಡ ಐತಿ. ಇಲ್ಲೇ ಸಾದಾ ಮೊಹರಮ್ನು ಹಾಕಕ್ಕೆ ಕೊಡಂಗಿಲ್ಲ.
ಎಲ್ಲಾದರೂ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ.
ಸರ್, ಕಳೆದ ವರ್ಷ ಗೋವಾ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿತ್ತು ಸರ್. ಈ
ಈಗೆಲ್ಲ ಭಾಳ
ಈಗ
ವರ್ಷ ಚೆನ್ನಾಗಾಗಿದೆ
ಚೆನ್ನಾಗಾಗಿದೆ.
ಚೆನ್ನಾಗಿ ಮಾಡಿದ್ದಾರೆ. ಅದೇ ನಿಮಗೂ ಗೊತ್ತಿದೆ, ಅದು ಭಾಳಷ್ಟು 1-2 ವರ್ಷ ಬೆಳಗಾವಿಯಿಂದ ಗೋವಾಕ್ಕೆ ಹೋಗ್ಲಿಕ್ಕೆ ಭಾಳಷ್ಟು ಕಷ್ಟ ಆಯಿತು. ಆದರೆ ಅದು ನೀವೆಲ್ಲ ನಮ್ಗೆ ಗಮನ ಸೆಳೆದ ಮೇಲೆ ಅದನ್ನ ಕೇಂದ್ರ ಸರ್ಕಾರ ಕೇಳಿ ಸುಮಾರು 55 ಕೋಟಿಯಲ್ಲಿ ರಸ್ತೆ ಮಾಡೋಂತ ಮಾಡಿದ್ವಿ.
ಸರ್.
ಒಳ್ಳೆಯ ರಸ್ತೆ ಆಗಿದೆ.
ಆ ಕಡೆ ಗೋವಾದ ಕಡೆನೂ ಭಾಳ ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದೇನು ತಾವು ಅವರು ಏನು ಮಾತುಕತೆ ಆಗಿತ್ತಾ ಅಥವಾ ಏನು?
ಇಲ್ಲ ಇಲ್ಲ, ಅದು ಅವರು ಸಪ್ರೇಟಾಗಿ ಮಾಡ್ತಿದ್ದಾರೆ.
ಸರ್. ಅದೊಂದು ಬ್ರಿಡ್ಜ್ ಒಂದು ಸರ್.
ನಾವು ಆದರೂ ಮಾನಿಟ್ರ್ ಮಾಡ್ತಾಯಿದ್ವಿ. SP ಅವರು, DC ಅವರು ಮೊನ್ನೆ ಕೂಡ ವಿಸಿಟ್ ಮಾಡಿದ್ದಾರೆ. ಸೊ ಅದನ್ನು ಖಂಡಿತವಾಗಿ ಆದಷ್ಟು ಬೇಗ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ನಿನ್ನೆ
ಈಗ ಅಣ್ಣ, ಈಗ ಭೀಮ್ಗಢ ಅರಣ್ಯ ಪ್ರದೇಶದಲ್ಲಿ ಸಫಾರಿ ಮಾಡ್ಬೇಕಂತ ಒಂದು ಪ್ರಪೋಸಲ್ ಇದೆ.
ಅದು ಇದೆ, ಈಗಾಗಲೇ ಬಂದಿದ್ದಾರೆ. ಅದು ಅರಣ್ಯ ಪ್ರೇಮಿಗಳು ಅಥವಾ ಏನೋ ಅವ್ರದ್ದು ಅದ್ರ ಬಗ್ಗೆ ಮಾಹಿತಿ ಇದ್ದವರು. ಸೊ ಅದನ್ನು ಕೂಡ ಈಗ ಸಚಿವರ ಜೊತೆ ಚರ್ಚೆ ಮಾಡಿ ಮಾಡಲಿಕ್ಕೆ ಅವಕಾಶ ಇದ್ದರೆ ಅದು ಒಳ್ಳೆಯದೇ. ಯಾಕೆಂದ್ರೆ ಒಂದು ಟೂರಿಸ್ಟ್ ಬೆಳವಣಿಗೆ ಮಾರಕ ಆಗ್ತದೆ.
ನಿನ್ನೆ ಒಂದು ಪ್ರತಿಭಟನೆ ಆಯಿತು ದೊಡ್ಡ ಪ್ರಮಾಣದಲ್ಲಿ ಒಂದು ಸಮುದಾಯದವರು.